ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಕಣ್ಮನ ಸೆಳೆಯುವ, ನಾಡಿನ ಶ್ರೀಮಂತಿಕೆಯನ್ನ ಬಿಂಬಿಸುವ ಕಲಾಕೃತಿಗಳು, ಜಗಮಗಿಸುವ ದೀಪಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿ ಪ್ರಪಂಚದಲ್ಲೇ ಹೆಸರು ಗಳಿಸಿದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟರ್ಮಿನಲ್ 2. ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ ಟರ್ಮಿನಲ್ 2ರ ಒಳ ವಿನ್ಯಾಸ ಡಿಸೆಂಬರ್ ಅಂತ್ಯಕ್ಕೆ ಪೂರ್ಣ. ಆಕರ್ಷಣೀಯವಾದ ಒಳಾಂಗಣ, ನಾಲ್ಕು ಸ್ತಂಭದ ಅಂಶಗಳ ಆಧಾರದಲ್ಲಿ ವಿನ್ಯಾಸ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮೊನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟಿಸಿರುವ ಏರ್ಪೋರ್ಟಿನ ಎರಡನೇ ಟರ್ಮಿನಲ್ನ ವಿನ್ಯಾಸಕ್ಕಾಗಿ ಮಾಧ್ಯಮದವರನ್ನ ಆಹ್ವಾನಿಸಿ ಟರ್ಮಿನಲ್ 2ರ ಬಗ್ಗೆ ವಿವರಿಸಿದ್ರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2ರಲ್ಲಿ ಸುದ್ದಿಗೋಷ್ಠಿಯಲ್ಲಿ ಬಿಐಎಎಲ್ನ ಸಿಇಒ ಹರಿಮಾರನ್ ರವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2ರ ಒಳಾಂಗಣದಲ್ಲಿ ಜನವರಿಯೊಳಗೆ ಪೂರ್ಣಗೊಳಿಸುವುದರ ಮೂಲಕ ವಿಮಾನಯಾನಗಳು ಪ್ರಾರಂಭವಾಗಲಿದೆ. ಈ ಟರ್ಮಿನಲ್ನೊಳಗೆ ವಾಯು ನಿಯಂತ್ರಣ ಯಂತ್ರಗಳು ಅಳವಡಿಸಿದ್ದು, ನಾಲ್ಕು ಸ್ತಂಭದ ಆಧಾರದಲ್ಲಿ ವಿನ್ಯಾಸಗೊಳಿಸಿದ್ದು, ರಾಜ್ಯ ಸರ್ಕಾರದ ಸಹಾಯದಿಂದ ಕಲೆ ಮತ್ತು ಸಂಸ್ಕೃತಿಯಿಂದ ಪ್ರಾಚೀನತೆಯನ್ನ ಹೊಂದಿರುವ ವಿಗ್ರಹಗಳು ಒಳಗೊಂಡಿದೆ. ಎಲ್ಲವೂ ಸುಲಲಿತವಾಗಿ ಮತ್ತು ಸಮಯ ಪ್ರಜ್ಞೆಯನ್ನ ಈ ಟರ್ಮಿನಲ್ ಹೊಂದಿದ್ದು, ಬರುವ ಪ್ರಯಾಣಿಕರಿಗೆ ಯಾವುದೇ ರೀತಿಯಲ್ಲಿ ಗೊಂದಲವಾಗದಂತೆ ವಿಶ್ರಾಂತಿ ಗೃಹಗಳು, ಮೂಲಭೂತ ಸೌಕರ್ಯಗಳು ಅಂತಾರಾಷ್ಟ್ರೀಯ ಮತ್ತು ಡೊಮೆಸ್ಟಿಕ್ ವಿಮಾನಯಾನಕ್ಕೆ ಸಜ್ಜಾಗುತ್ತಿದೆ. ವಿಶೇಷವಾಗಿ ವಿದೇಶಿಗರ ಕಣ್ಮನ ಸೆಳೆಯುವ ನಿಲ್ದಾಣ ಇದಾಗಿದೆ ಎಂದು ಬಿಐಎಎಲ್ನ ಮುಖ್ಯಸ್ಥ ಹರಿಮಾರನ್ ವಿವರಿಸಿದರು.
From India, then you can
Switch over to English. You understand there are technical words. So
We're delighted that we are honored, privileged and delighted that yesterday we had the Honorable Prime Minister of India here to inaugurate and unveil the Terminal 2 at Kempegowda International Airport. Terminal 2 was conceived to be a dedication to the city of Bangalore, like airports must be. Airports must reflect the city that they stand for. Bangalore has always been known as a garden city. It's always been known as the technological capital of the country. And we believe that these should be the core pillars around which the terminal must be developed. And that's how we created the design of Terminal 2. But we also supported that Bangalore city is also a city that balances its modernity and tradition with consumer ease. So given that, it was also important to reflect the art, culture, traditions of the city as well. So that was a third pillar. And of course, nothing is in today's world is development unless it's sustainable development. And sustainability has been woven into everything that we have done in Terminal 2.
तो हमें बड़ी खुशी है कि हम ये टर्मिनल 4 साल में बना सके। उसमें से 2 साल तो कोविड के साल थे और despite all that, we've been able to complete this. It's because of a effort of a lot of people, our construction companies, our design companies, and all our employees have done a tremendous job in putting this together.
Sir, please tell us about the
ಒಳವಿನ್ಯಾಸದಲ್ಲಿ ಬಿದಿರಿನ ಲಕ್ಷಾಂತರ ಬಾಂಬುಗಳನ್ನ ಬಳಸಿ ಮೇಲ್ಛಾವಣಿ ನಿರ್ಮಿಸಿದ್ದು, ಮೇಲ್ಭಾಗದಲ್ಲಿ ಉದ್ಯಾನವನ ಮಾಡಿರುವುದು ಪರಿಸರದ ತಾಪಮಾನಕ್ಕಿಂತಲೂ 2ರಿಂದ 3 ಡಿಗ್ರಿಯಷ್ಟು ಕಡಿಮೆ ಇರುವಂತೆ ಮಾಡಲಾಗಿದೆ. ಮೇಲ್ಭಾಗದಲ್ಲಿರುವ ಸಸಿಗಳಿಗೆ ಫುಲ್ಲಿ ಆಟೋಮೆಟಿಕ್ ನೀರು ಸರಬರಾಜು ಮಾಡುವಂತೆ ಮಾಡಲಾಗಿದೆ. ಇದರ ನಿರ್ವಹಣೆಯೂ ಸಹ ಇರುತ್ತದೆ. ಒಳಭಾಗದಲ್ಲಿ ಬೋರ್ಡಿಂಗ್ ಪಾಸ್ ಅನ್ನ ತಂತ್ರಜ್ಞಾನದ ಮೂಲಕ ಪ್ರಯಾಣಿಕನನ್ನ ಡಿಜಿಯಾತ್ರಾ ಮೂಲಕ ಫೇಸ್ ರೆಕಗ್ನೈಸೇಷನ್ ಸ್ಕ್ಯಾನರ್ ಇರುತ್ತದೆ. ಇದು ಆಧಾರ್ಗೆ ಲಿಂಕ್ ಆಗಿರುವುದರಿಂದ ಅನುಕೂಲವಾಗಿದೆ. ಒಂದು ಬಾರಿ ಪ್ರವೇಶವಾದ ಡಿಜಿಟಲೀಕರಣದ ಸಹಾಯದಿಂದ ಯಾವುದೇ ನಿರ್ಬಂಧ ಇರುವುದಿಲ್ಲ ಎಂದು ಮಾಹಿತಿಯನ್ನ ನೀಡಿದ್ರು. ಟರ್ಮಿನಲ್ 2 ಪ್ರಾರಂಭದೊಂದಿಗೆ ಪ್ರತಿ ವರ್ಷ 25 ಮಿಲಿಯನ್ ಹೆಚ್ಚುವರಿ ಪ್ರಯಾಣಿಕರಿಗೆ ಸೇವೆ ಒದಗಿಸಲು ಸಾಮರ್ಥ್ಯವನ್ನ ಹೆಚ್ಚಿಸಿಕೊಂಡಿದ್ದೇವೆ. ಉದ್ಯಾನದಲ್ಲಿ ನಿರ್ಮಾಣವಾದ T2 ಹಸಿರು ಆಧುನಿಕತೆ, ಆವಿಷ್ಕಾರ, ಸಾಂಸ್ಕೃತಿಕ ಶ್ರೀಮಂತ ನಗರವನ್ನ ಪ್ರತಿಬಿಂಬಿಸುತ್ತದೆ. ಪ್ರಮಾಣ ಮತ್ತು ಒಳನೋಟ ಯುಕ್ತ ವಿನ್ಯಾಸವು ಪ್ರಯಾಣಿಕರಿಗೆ ಹಿಂದೆಂದೂ ಕಾಣದ ಅತ್ಯಂತ ಆತ್ಮೀಯ ಭಾವವನ್ನ ನೀಡುತ್ತದೆ. 90 ಕೌಂಟರ್ಗಳನ್ನ ಹೊಂದಿರುವ T2ರಲ್ಲಿ 19 ಬೋರ್ಡಿಂಗ್ ಗೇಟ್ಗಳಿಗೆ ಅವಕಾಶ ನೀಡಿರುತ್ತದೆ. ಟರ್ಮಿನಲ್ 2ರ ಒಳಾಂಗಣಗಳು ಬಿದಿರಿನಿಂದ ಸ್ಫೂರ್ತಿ ಪಡೆದ ಸಾಂಪ್ರದಾಯಿಕ ಬಿದಿರಿನ ನೇಯ್ಗೆಯನ್ನ ಹೊಂದಿದೆ. T2ನ 2,55,661 ಚದರ ಮೀಟರ್ ಟರ್ಮಿನಲ್ ವಿಸ್ತೀರ್ಣದಲ್ಲಿ ನ್ಯೂಯಾರ್ಕ್ ಮೂಲಕ ವಾಸ್ತುಶಿಲ್ಪ ಕಂಪನಿ ವಿನ್ಯಾಸಗೊಳಿಸಿದೆ. ಈ ಕಲಾಕೃತಿಗಳು ಕರ್ನಾಟಕದ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಹಾಗೂ ಭಾರತದ ಸಂಸ್ಕೃತಿಯನ್ನ ಸಾರುತ್ತದೆ. 43 ಕಲಾವಿದರ 60 ಕೃತಿಗಳನ್ನ ಚಿತ್ರಿಸಲಾಗಿದೆ. ಪ್ರವೇಶ ದ್ವಾರದಿಂದ ವಿಮಾನ ಹತ್ತುವವರೆಗೂ ಪ್ರಯಾಣಿಕರಿಗೆ ಹಸಿರಿನ ಮನಮೋಹಕ ದೃಶ್ಯಗಳು ಕಾಣಸಿಗುತ್ತದೆ. ಟರ್ಮಿನಲ್ 2ರ ಸುತ್ತಲೂ 10,215 ಚದರ ಅಡಿಗಳಷ್ಟು ಹಸಿರು, 620 ಸ್ಥಳೀಯ ಸಸ್ಯಗಳು, 3600ಕ್ಕೂ ಹೆಚ್ಚು ಸಸ್ಯ ಪ್ರಭೇದಗಳು, 150 ತಾಳೆ ಪ್ರಭೇದಗಳು, 7700 ಕಸಿ ಮಾಡಿದ ಮರಗಳು, 100 ವಿವಿಧ ಬಗೆಗಳು, 96 ಕಮಲದ ಪ್ರಭೇದಗಳು ಮತ್ತು 108 ಅಪರೂಪದ ಪ್ರಭೇದಗಳು ಕಾಣಬಹುದಾಗಿದೆ.
Will be detailing you out about the interesting facts and the facets related to the Terminal 2 of Kempegowda International Airport.
Over here. Request Mr. Hari Maran to join.
The Honorable Prime Minister of India, we are delighted to have the Honorable Chief Minister of Karnataka, Union Minister Pralhad Joshi, Minister Somanna, and so many other dignitaries, and it was an absolute pleasure to have all of them here. But for me, it's even greater pleasure that all of you are here today, and I have an opportunity to explain to you a little bit about.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.